ದೇಶದ ಯಾವುದೇ ಬ್ಯಾಂಕುಗಳು, ಸಹಕಾರ ಸಂಘಗಳು ನೀಡದ ಸೇವೆಗಳನ್ನು ಗ್ರಾಹಕರ ಮನೆ ಬಾಗಿಲಿಗೆ ಸಿಗುವಂತೆ ಸಂಗಮಂ ಸಹಕಾರ ಸಂಘ ನೀಡೋದಲ್ಲದೆ ಸಣ್ಣ ವ್ಯಾಪಾರಸ್ಥರಿಗೆ, ರೈತರಿಗೆ, ಪ್ರಮುಖವಾಗಿ ಮಹಿಳೆಯರಿಗೆ ಸಣ್ಣ ಉಳಿತಾಯ ಮಾಡಲು, ಠೇವಣಿಗಳನ್ನು ಇಡಲು ಹಾಗೂ ಸಾಲ ಪಡೆಯಲು ಸಹಕಾರ ನೀಡುತ್ತದೆ ಎಂದು ಕರ್ನಾಟಕ ರಾಜ್ಯ ವಲಯದ ಸಂಗಮಂ ಕೋಆಪರೇಟಿವ್ ಸೊಸೈಟಿಯ ಸಿಇಒ ಸಂಘದೇವನ್ ತಿಳಿಸಿದರು. ನಗರದ ಹಳೆ ಪೋಸ್ಟ್ ಆಫೀಸ್ ರಸ್ತೆಯ ಎಸ್ವಿಎಂ ಕಾಂಪ್ಲೆಕ್ಸ್ನಲ್ಲಿ ಭಾರತ ಸರ್ಕಾರದ ಸಹಕಾರಿ ಇಲಾಖೆಯಿಂದ ಅನುಮೋದಿಸಲಾದ ಸಂಗಮಂ ಮಹಿಳಾ ವಿವಿಧೋದ್ದೇಶ ಮಿತವ್ಯಯ ಮತ್ತು ಸಾಲ ಸಹಕಾರ ಸಂಘಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ನಮ್ಮ ಸೊಸೈಟಿಯು ಕಳೆದ 20 ವರ್ಷಗಳಿಂದ ತಮಿಳುನಾಡು, ಪಾಂಡಿಚೇರಿ ಹಾಗೂ ಕರ್ನಾಟಕದಲ್ಲಿ ಗ್ರಾಹಕರಿಗೆ ಉತ್ತಮ ಸೇವೆ ನೀಡುತ್ತಿದ್ದು, ಕೋಲಾರ ನಗರದಲ್ಲಿ ನೂತನ ಶಾಖೆಯನ್ನ ಪ್ರಾರಂಭ ಮಾಡುತ್ತಿರುವುದಾಗಿ ತಮ್ಮ ಸಂತೋಷವನ್ನ ಹಂಚಿಕೊಂಡರು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಮಾತನಾಡಿದ ಕರ್ನಾಟಕ ಪ್ರದೇಶ ಅಸಂಘಟಿತ ಕಾರ್ಮಿಕ ಪರಿಷತ್ ರಾಜ್ಯಾಧ್ಯಕ್ಷ ಕೆವಿ ಸುರೇಶ್ ಕುಮಾರ್, ಬ್ಯಾಂಕುಗಳು ಸರಳ ವಿಧಾನಗಳನ್ನು ಅಳವಡಿಸಿಕೊಂಡು ಗ್ರಾಹಕರಿಗೆ ಹೆಚ್ಚಿನ ಸೌಲಭ್ಯಗಳನ್ನು ನೀಡಿದರೆ ಬ್ಯಾಂಕ್ ಅಭಿವೃದ್ಧಿಗೆ ಸಹಕಾರಿಯಾಗುತ್ತೆ ಹಾಗೂ ಗ್ರಾಹಕರಿಗೂ ಕೂಡ ಅನುಕೂಲ ಆಗುತ್ತೆ ಮತ್ತು ಸಾಲ ವಸೂಲಾತಿಯನ್ನ ಸೌಜನ್ಯದಿಂದ ಮಾಡುವಂತೆ ಸಲಹೆ ನೀಡಿದರು. ಸಂಗಮಂ ಕೋಆಪರೇಟಿವ್ ಸೊಸೈಟಿಯ ಅಡ್ಮಿನ್ ಮ್ಯಾನೇಜರ್ ಸುನೀತಾ ಕೆಪಿ ಮಾತನಾಡಿ, ಸೊಸೈಟಿಯಲ್ಲಿ ದೊರೆಯುವ ಎಲ್ಲಾ ಸೌಲಭ್ಯಗಳು ಹಾಗೂ ಠೇವಣಿಗಳು ಮತ್ತು ಸಾಲಗಳ ವಿವರಣೆ ನೀಡಿದ್ರಲ್ಲದೆ ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ಸಂಖ್ಯೆ 8971219951 ಸಂಪರ್ಕ ಮಾಡಿ ಪೂರ್ಣ ವಿವರ ಪಡೆದುಕೊಳ್ಳಬಹುದು ಅಂತ ತಿಳಿಸಿದರು.
First of all, all are given like participate in our inauguration and celebrations also. How many works is there, but you given space for our inauguration. First of all, thanks and welcome all are. All are like Sangamam, what is the Sangamam? All are very well to explain. At the same time, all are like a businessmen also, like a shop holders also. They are asking like we are facing bank issue still. My question, like a businessmen and educated people also, they are facing lots of issue in bank. At the same time, what kind of issue facing like a poor people, uneducated people, village people? So, what is the Sangamam? Sangamam, what is?
ಮೇಲೆ ಇರ್ತಕ್ಕಂಥ ಜನ, ಆದರೆ ದುಡಿದಂಥ ಹಣವನ್ನು ಸರಿಯಾದ ರೀತಿಯಲ್ಲಿ ಅವರು ಏನು ಅದನ್ನು ಉಳಿತಾಯ ಮಾಡಬೇಕು. ಆ ಉಳಿತಾಯ ಮಾಡದೇ ಇದ್ದಾಗ ಅವ್ರಿಗೆ ಸಿಗೋ ಫಲ ಏನಪ್ಪ ಅಂದರೆ, ಏನು ಹೇಳ್ತಾರಲ್ವ, ಸಾಲಕ್ಕೆ ಸಿಕ್ಕಾಕೊಳ್ಳುವಂಥ ಒಂದು ಸಂದರ್ಭ. ಈ ಸಾಲಕ್ಕೆ ಸಿಕ್ಕಾಕೊಳ್ತೀರಾ, ಕೊಟ್ಟಂಥ ಸಾಲವನ್ನು ವಾಪಸ್ ಕೊಡೋದಕ್ಕೆ ನಾವು ಅವ್ರಿಗೆ ಕೊಡಬೇಕಾದಂಥ ಅತಿ ಸರಳ ವಿಧಾನಗಳು ಅಂತ ಹೇಳಿದ್ರೆ, ಸಾಲ ಯಾವ ರೀತಿ ಕೊಡಬೇಕು? ಅವನ ದುಡಿಮೆಯ ಆಧಾರದ ಮೇಲೆ ಸಾಲ ಕೊಡಬೇಕು. ಅದೇ ರೀತಿ ಪಡ್ಕೊಳ್ಳುವಾಗ ಒಂದು ದಿನ ಕಟ್ಟಲಿಲ್ಲ, 2 ದಿನ ಕಟ್ಟಲಿಲ್ಲ, ಒಂದು ವಾರ ಕಟ್ಟಲಿಲ್ಲ ಅಂದಾಗ ನಮ್ಮ ಕೋಆಪರೇಟಿವ್ ಆಕ್ಟ್ ಇರ್ಬೋದು ಅಥವಾ RBI act ಇರ್ಬೋದು, ಆ ಆಕ್ಟ್ ಪ್ರಕಾರ ಕಠಿಣ ಕ್ರಮ ತಗೊಳ್ದಿರ ಅವನು ಸ್ವಲ್ಪ ಲಿಬರಲ್ ಆಗಿ, ಆಯ್ತಪ್ಪ ನೀನು ಕೊಟ್ಟಿರ್ತಕ್ಕಂಥ ಸಮಯ 3 ತಿಂಗಳಿದೆ, 3 ತಿಂಗಳೊಳಗೆ ಕಟ್ಬಿಡು, 3 ತಿಂಗಳೊಳಗೆ ನಿನ್ಗೆ ಏನು ಬೇಕೋ ಎಲ್ಲ ಬೆನಿಫಿಟ್ ತಗೊಂಡೋಗು ಅನ್ನೋ ರೀತಿಯಲ್ಲಿ ರಿಲ್ಯಾಕ್ಸೇಷನ್ಗಳನ್ನು ನೀವು ಮಾಡಿದಾಗ ಮಾತ್ರ ಈ ಒಂದು ಸಮಾಜದಲ್ಲಿ ಸಣ್ಣ ಸಮುದಾಯಗಳು.